ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರ ಪರ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತೂಗುದೀಪ್ ಮಳವಳ್ಳಿ ತಾಲೂಕಿನ ಹಲವು ಹೋಬಳಿಗಳಲ್ಲಿ ಬಿರುಸಿನ ಪ್ರಚಾರ ನಡೆಸಿದರು. ತಾಲೂಕಿನ ಹಲಗೂರು ಹೋಬಳಿ, ಕಸಬಾ ಹೋಬಳಿ, ಬಿಜಿಪುರ ಹೋಬಳಿ, ಕಿರುಗಾವಲು ಹೋಬಳಿ ವ್ಯಾಪ್ತಿಗೆ ಸೇರಿದ ಗ್ರಾಮಗಳಲ್ಲಿ ಗುರುವಾರ ಅಬ್ಬರದ ಪ್ರಚಾರ ನಡೆಸಿದರು. ನಟ ದರ್ಶನ್ ತೂಗುದೀಪ್ ಬೆಳಕವಾಡಿ ಗ್ರಾಮಕ್ಕೆ ಆಗಮಿಸುತ್ತಿದ್ದಂತೆ ಡಿ ಬಾಸ್ ಅಭಿಮಾನಿಗಳು ಪಟಾಕಿ ಸಿಡಿಸಿ ಫುಲ್ ಖುಷಿಯಾಗಿ ಬರಮಾಡಿಕೊಂಡರು. ಡಿ ಬಾಸ್, ಡಿ ಬಾಸ್ ಎಂಬ ಘೋಷಣೆಗಳು ಮೊಳಗಿದವು. ಬಿಸಿಲಿನ ಬೇಗೆಯಿಂದ ದಣಿದಿದ್ದ ದರ್ಶನ್ ಹಾಗೂ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಹಾಗೂ ಉದಯ್ ರವರಿಗೆ ಅಭಿಮಾನಿಗಳು ಎಳನೀರು ನೀಡಿದರು. ಎಳನೀರು ಕುಡಿದು ದಣಿವಾರಿಸಿಕೊಂಡರು. ಬಳಿಕ ಮಾತನಾಡಿದ ದರ್ಶನ್, ಎಡಗೈ ನೋವಿನ ಸಂದರ್ಭದಲ್ಲಿ ಸಹ ಸ್ಟಾರ್ ಚಂದ್ರು ಅವರ ಪರ ಮತಯಾಚನೆಗೆ ನಾನು ಬಂದಿದ್ದೇನೆ. ಶಾಸಕರುಗಳಾದ ಪಿಎಂ ನರೇಂದ್ರ ಸ್ವಾಮಿ ಹಾಗೂ ಉದಯ್ ಗೌಡರವರುಗಳ ಸೇವೆಯನ್ನು ಬಲಪಡಿಸಲು ಈ ಲೋಕಸಭಾ ಚುನಾವಣೆಯಲ್ಲಿ ಸ್ಟಾರ್ ಚಂದ್ರು ಅವರನ್ನು ಗೆಲ್ಲಿಸಿಕೊಡಬೇಕೆಂದು ಮನವಿ ಮಾಡಿದರು.
ಮಾಡಿದ್ರೆ ನಮ್ ಕೈಯೇ ಬರ್ತಲ್ಲ ಹಿಂಗೆ. ನಾವು ಒಂದ್ ಕೈಯಲ್ಲಿ ಮಾಡಿದಾಗ ಯಾರು ಬೇಜಾರು ಮಾಡ್ಕೊಬಿಡ್ರಿ ಅಷ್ಟೇನೆ. ಇದೇ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರು ಅವ್ರು ನಿಂತಿದ್ದಾರೆ. ತಮ್ಮ ಅಮೂಲ್ಯವಾದ ಮತನ thank you ಅಣ್ಣ, thank you ಅಣ್ಣ. ಸ್ಟಾರ್ ಚಂದ್ರು ಅವ್ರು ನಿಂತಿದ್ದಾರೆ. ನಮ್ ನರೇಂದ್ರ ಅಣ್ಣಂದು, ನಮ್ಮ ಉದಯಗೌಡ್ರದು ಸೇವೆನ ಇನ್ನೂ ಬಲಪಡಿಸೋದಕ್ಕೆ ನೀವು ಅವ್ರಿಗೆ ಸಹಾಯ ಮಾಡಿ ತಮ್ಮ ಅಮೂಲ್ಯವಾದ ಮತನ ಅವ್ರಿಗೆ ಹಾಕಿ ಅಂತೇಳಿ ಎಲ್ಲರ ಹತ್ರ ನಾನು ತಲೆಬಾಗ್ ಬೇಡ್ಕೊಳ್ತೀನಿ. ಇದೇ ರೀತಿ ನಿಮ್ ಪ್ರೀತಿ ಪ್ರೋತ್ಸಾಹ ಸದಾ ಇರ್ಲಿ ಅಂತ ಚಿಕ್ಕ ಕಲಾವಿದ್ರ ಮೇಲೆ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳಣ್ಣ, thank you ಅಣ್ಣ.
ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೆಂಕಟಪ್ಪ, ಉಪಾಧ್ಯಕ್ಷೆ ಅನಿತಾ, ಸದಸ್ಯರಾದ ಪ್ರಶಾಂತ್, ಮರಿಮಾದಯ್ಯ, ಸುಭಾಷಿಣಿ, ಮುಖಂಡರಾದ ಅಶ್ವಥ್ ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.